ತುಂಬ ಚೆನ್ನಾಗಿತ್ತು ಸರ್. ಇನ್ಫ್ಯಾಕ್ಟ್ ಆ ಜರ್ನಿ ಏನು ತೊಗೊಂಡು ಹೋಗಿದ್ದಾರೆ, ತುಂಬ ಸ್ಮೂತಾಗಿ ಹೋಗಿದೆ. ಬಿಗ್ ಬಾಸ್ ಮುಗಿಸ್ಕೊಂಡು ಬಂದಮೇಲೆ ಫ್ಯಾಮಿಲಿ ಜೊತೆಲಿ ಫಸ್ಟ್ ಮೂವಿ ಥಿಯೇಟ್ರಲ್ಲಿ ನೋಡ್ತಾ ಇರೋದು ನಾನು. ತುಂಬ ರಿಲ್ಯಾಕ್ಸಿಂಗ್ ಆಗಿತ್ತು. And thank you sir, you been giving all good movies. ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಕಾಯ್ತಾ ಇದ್ದೀನಿ sir.
Sure, ನಾವು ನಾವು ಕೂಡ ನಾವು
But this movie was really good, refreshing ಆಗಿತ್ತು and of course family entertaining ಆಗಿತ್ತು. ಆ, ಇದು ಓ ಟಿ ಟಿಗೆ ಏನಾದರೂ ಬರ್ತಾ ಇದೆಯಾ ಸರ್ ಶೀಘ್ರದಲ್ಲೇ?
ಇಲ್ಲ, ಜನ ಥಿಯೇಟರ್ ಬರ್ಲಿ ಆಮೇಲೆ.
Because ತಿರ್ಗಾ ತಿರ್ಗಾ ನೋಡಬೇಕು ಅನ್ಸುತ್ತೆ, ಆ ಥರ ಒಂದು ಜರ್ನಿ ಇದೆ ಇದು. I really like that. What about you?
ಇಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡ ದೊಡ್ಡವ್ರ ತನಕನೂ ನೋಡಿ ಆರಾಮಾಗಿ ಕುತ್ಕೊಂಡು ನೋಡ್ಬೋದು, ಏನು ಹೆಸಿಟೇಟ್ ಮಾಡ್ಕೊಂಡಲ್ಲ. ಅಯ್ಯೋ ಚಿಕ್ಕವ್ರು ನೋಡಿದ್ರೆ ಹೆಂಗೋ, ದೊಡ್ಡವ್ರು ನೋಡಿದ್ರೆ ಹೇಗೋ ಅಂತ ಅದೇನೂ ಇಲ್ಲ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ.
ಇನ್ಫ್ಯಾಕ್ಟ್ ಇದು ಒಂಥರ ಆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲರಿಗೂ ಟಚ್ ಆಗುತ್ತೆ ಸರ್ ಸಿನಿಮಾ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ನಡೆಯುವಂಥ ಒಂದು ಆ, ಅಪ್ಪ ಮಗಂದು ಕತೆ ತುಂಬ ಚೆನ್ನಾಗಿ ತೋರಿಸಿದ್ದೀರಾ ಅದು. I mean ಟಚ್ ಆಗುವಂಗೆ ತೋರಿಸಿದ್ದೀರಾ ಸರ್.
concept ತುಂಬಾ ಚೆನ್ನಾಗಿದೆ.
ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಏನು ನಡೆಯುತ್ತೋ ಅದನ್ನ ಸ್ಕ್ರೀನ್ ಮೇಲೆ ನೋಡಿದಾಗ ಒಂಥರ ಖುಷಿ ಆಗತ್ತೆ. ಆ, ಅದೇ ರೀತಿ ನನಗೂ ನಮ್ಮ ತಂದೆದು <laughs> ಒಂದು ಸ್ವಲ್ಪ ಕನೆಕ್ಷನ್ಗಳು ನೋಡಿದೆ. Very nice sir, very well done and hundred days ಓಡ್ಲಿ ಅಂತ ವಿಶ್ ಮಾಡ್ತೀನಿ ಸರ್.
ಪುಟ್ಟ, ನಿಂಗೇನ್ ಅನಿಸ್ತು?
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡೋದು.
Thank you.
Thank you.
ನಂದು ಚಿಕ್ಕ ಮಕ್ಕಳು, ನಾವು ಅದೇ ತರ ಒಂದು ಚಿಕ್ಕ ವಯಸ್ಸಿಂದ ನಡೆದಿರೋ ಒಂದು ಲವ್ ಸ್ಟೋರಿ ನಮ್ದು. ಬಟ್ ಇಬ್ಬರಿಗೂ ಹಾಡು ಹೇಳೋದಕ್ಕೆ ಬರೋದಿಲ್ಲ, ಅದು ಬೇರೆ ವಿಷಯ. ಬಟ್ ಅದೇ ರೀತಿ ಕಿತ್ತಾಡ್ಕೊಂತಿದ್ವಿ. ಅಂಡ್ ಚಿಕ್ಕ ಮಕ್ಳು ಅಂದಾಗ ಗೊತ್ತಲ್ಲ, ಬೆಳೀತಾ ಬೆಳೀತಾ ಅದೇ ರೀತಿ ಲವ್ ಆಗಿ ಮದುವೆ ಆಗಿದ್ದು.
ಇನ್ನ ಹಾಡ್ ಸ್ಟಾರ್ಟ್ ಮಾಡೋಣ.
ಸರ್, ಆಕ್ಚುಲಿ ನಿಮ್ಮ ಲೈಫ್ಗೆ ಸಿನಿಮಾ ಒಂದು ಜಾಸ್ತಿ ಕನೆಕ್ಟ್
ತುಂಬಾ ತುಂಬಾ ಜಾಸ್ತಿ ಕನೆಕ್ಷನ್ ಇದೆ ಸರ್. Because ನಾವಿಬ್ರು ಅಂದ್ರೆ ಸ್ವಂತನೇ, ನನ್ನ ಅತ್ತೆ ಮಗಳೇನೆ. ಸೊ ಈ ಸಿನಿಮಾ ನೋಡ್ತಾ ನೋಡ್ತಾ ಒಂದೊಂದ್ಸಲಿ ತಿರ್ಗಿ ತಿರ್ಗಿ ಮುಖ ಮುಖ ನೋಡ್ಕೊಂತ ಇದ್ವಿ ಒಂದೊಂದ್ ಸೀನ್. ಚಿಕ್ಕ ವಯಸ್ಸಿಂದ ಇದೇ ರೀತಿ ಬೆಳೆದು ಒಟ್ಟಿಗೆ ಬೆಳೆದು ಬಂದಿರೋದು ನಾವು. ದೊಡ್ಡವರಾದ್ಮೇಲೆ ಈ ಲವ್ ಮದುವೆ ಅನ್ನೋದು ನಮ್ಗೆ ಗೊತ್ತಾಗಿದ್ದು ಆಕ್ಚುಲಿ. ಬಟ್ then ಸಾಕಷ್ಟು ಕನೆಕ್ಷನ್ಸ್ ಇತ್ತು ಈ ಒಂದೊಂದ್ ಸೀನ್ಗೂ ಒಂದೊಂದ್ ಸೀನ್ಗೂ. ಅದೇ ಹೇಳಿದ್ನಲ್ಲ, ತಿರ್ಗಿ ತಿರ್ಗಿ ಮುಖ ನೋಡ್ಕೊಂತ ಇದ್ವಿ. But it's a really good movie, ತುಂಬಾ ರಿಫ್ರೆಶಿಂಗ್ ಆಗಿತ್ತು.
ಅಂಡ್ ನಿಮ್ಗೆ ಫೇವರೇಟ್ ಸಾಂಗ್ ಅಂತ ಯಾವ್ದು?
ಸರ್, ಮೂಕನಾಗಿರಬೇಕು.
ಚೆನ್ನಾಗಿರಬೇಕು.
ಇನ್ಯಾವ್ ಸರ್, ಸಖತ್ತಾಗಿ ಮಾಡಿದೀರಾ ಸರ್, ತುಂಬಾ ಚೆನ್ನಾಗಿ ಮಾಡಿದೀರಾ ಅದು. ರೀಮಿಕ್ಸ್ ವರ್ಷನ್ ಸಖತ್ತಾಗಿದೆ. ಇನ್ಫ್ಯಾಕ್ಟ್ ಅದು ಫುಲ್ ತಲೆನಲ್ಲೇ ಓಡ್ತಿರುತ್ತೆ. ಇವಾಗ ಕಾರ್ಗೆ ಹೋದ್ರು ಅದೇ ಲೂಪಲ್ಲಿ ಓಡತ್ತೆ ಇವಾಗ.
ಸರ್, ಸಿನಿಮಾದಲ್ಲಿ ನಿಮ್ಮ ಜೀವದ ಗೆಳೆಯ ಕಾರ್ತಿಕ್ ಅವರು ಆಕ್ಟ್ ಮಾಡಿದ್ದಾರೆ.
Yes yes yes.
ಆ ಸ್ಕ್ರೀನ್ ಅವ್ರು ನೋಡಿದಾಗ ನಿಮ್ಗೆ ಏನ್ ಅನಿಸ್ತು?
ಇನ್ಫ್ಯಾಕ್ಟ್ ಅವ್ನು ಮಾಡಿದಾನೆ ಅಂತ ನನಗೆ ಗೊತ್ತಿತ್ತು. ಆ, ಹೇಳಿದ್ದ. ಲಾಸ್ಟ್ ಟೈಮ್ ನನ್ಗೆ ಬರೋದಕ್ಕಾಗಿರ್ಲಿಲ್ಲ ಸರ್. ಸೊ ಅವ್ನು ಹೇಳಿದ್ದ, ಅದಕ್ಕೋಸ್ಕರನೇ ವೇಟ್ ಮಾಡ್ತಿದ್ದೆ ಅವ್ನು ಸೀನ್ ಬರ್ಲಿ ಅಂದ್ಬಿಟ್ಟು. He's done it good. ಹಿಂದಿನೂ ಚೆನ್ನಾಗಿ ಮಾತಾಡಿದ್ದಾನೆ.
ಅಂಡ್ ಸುನೀತ್ ಸರ್ ಫ್ಲೇವರ್ ಅಂದ್ರೆ ಈ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ? ತುಂಬಾ ಟ್ವಿಸ್ಟ್ಗಳು ಈ ತರ ಏನಾದ್ರು?
ಸಿ Suni sir flavour ಅಂದ್ರೆ ಸರ್, ಅವರು ಯಾವುದೇ ಕೊಟ್ರು ಜಾನರು ಅವ್ರ ಸ್ಟೈಲ್ನಲ್ಲಿ ಬೇರೆ ರೀತಿನೇ ಕೊಡ್ತಾರೆ ಅವರು. ಫಸ್ಟ್ ಇಂದಾನು ಅಷ್ಟೇ ನೋಡ್ಕೊಂಡು ಬಂದಿದ್ದೀನಿ ನನ್ನ ಸಿನಿಮಾಗಳು. ಇನ್ಫ್ಯಾಕ್ಟ್ ನಮ್ಮ ಸೀರಿಯಲ್ ನೋಡ್ಬೋದು ನೀವು, Shambhavi. It's a very different thing. So Suni ಸರ್ದು ಕೆಲಸ ಎಲ್ಲ ಇಡೀ ಇಂಡಸ್ಟ್ರಿಗೆ ಗೊತ್ತು ಸರ್. ಅವರ ಏನೇ ಮಾಡಿದ್ರು ಏಸ್ ತಗೊಂತಾರೆ ಅದನ್ನೆಲ್ಲ. So this movie speaks about it. ತುಂಬಾ ಚೆನ್ನಾಗಿತ್ತು.
ಇವತ್ತು ಆನೆನ ಬೇರೆ ಶರ್ಟ್ ಮೇಲೆ ಹಾಕೊಂಡು attractive ಆಗಿ ಕಾಣ್ತಿದೆ ಎಲ್ಲರಿಗೂ.
Thank you sir, thank you, thank you. ಅದು ಬ್ರ್ಯಾಂಡ್ ಆಗ್ಬಿಟ್ಟಿದೆ ಇವಾಗ, ಗೊತ್ತಿಲ್ಲ ಏನು ಅಂತ.
ಬ್ರ್ಯಾಂಡ್ ಆಗ್ಬಿಟ್ಟಿದೆ ಆಕ್ಚುಲಿ ಇಡೀ ಕರ್ನಾಟಕದಲ್ಲಿ ಆನೆ Vinay ಅವರು ಅನ್ನೋ ಲೆವೆಲ್ಗೆ ಎಲ್ಲಾದ್ರೂ ಆ ತರ ಗುರುತಿಸ್ತಾರೆ.
ಅಲ್ಲ, thank you sir.
ಫೈನಲಿ ಸರ್, Vinay ಸರ್ ಅವರ ಆಕ್ಟಿಂಗ್ ಬಗ್ಗೆ, ಅದು ತುಂಬಾ ಮೆಚ್ಯೂರ್ಡ್ ಆಗಿ ನಾವು ನಾವೇ ಫೀಲ್ ಆಗ್ತೀವಿ ಅವ್ರ ಆಕ್ಟಿಂಗ್ ನೋಡಿದ್ರೆ, ಒಂದೇ ಕಣ್ಣಲ್ಲಿ ನೋಡಿದ್ರೆ. ಸೊ ಅವ್ರ ಬಗ್ಗೆ ಹೇಳೋದಂದ್ರೆ ಅವ್ರ ಆಕ್ಟಿಂಗ್.
ನಾನು ಇನ್ಫ್ಯಾಕ್ಟ್ ಫಸ್ಟ್ ಟೈಮ್ ಅವ್ರದ್ದು ಈ ತರ ಒಂದು ಯುನೋ ಡೀಪ್ ಆಗಿರೋ ಸಿನಿಮಾ ನೋಡಿದ್ದು. ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಸರ್. ಅಂದ್ರೆ ಎಲ್ಲೂ ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅಥವಾ ಎಲ್ಲೋ ಕಷ್ಟಪಟ್ಟೆ ನೋಡಿ, ನಾವು ನಮ್ಗೂ ಒಂದೊಂದು ಸೀನ್ಗಳು ಏನಾಗತ್ತೆ, ಮಾಡ್ಬೇಕಾದ್ರೆ ಕಷ್ಟ ಆಗತ್ತೆ. ಎಲ್ಲೂ ಕಾಣಿಸ್ಲಿಲ್ಲ ಅದು ಕಷ್ಟಪಟ್ಟಿರೋದು. In fact I guess credit goes to him.
ಇಲ್ಲ, Vinay ಅಂತ ಹೆಸರಿರೋರೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ.
But Vinay sir ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಲ್ಲೂ ಫ್ಲಾಲೆಸ್ ಆಕ್ಟಿಂಗ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಟಚ್ ಆಗತ್ತೆ ಅದು. ಒಂದೊಂದು ಸೀನು ಅವರು ಹೇಳಿರೋದು ರೀಚ್ ಆಗತ್ತೆ ಜನರಿಗೆ.
ಮೇಡಮ್, ನಿಮ್ಗೆ ಯಾವ ಸೀನ್ ತುಂಬಾ ಹತ್ರ ಅನಿಸ್ತು, ನಮ್ ನಮ್ ಲೈಫ್ಗೆ ಅಂತ ಅನಿಸ್ತು ನಿಮ್ಗೆ?
ಅವರು ಅಜ್ಜಿ ಸೀನ್ ಇದೆಯಲ್ಲ, ಅಜ್ಜಿ ಸತ್ತೋಗ್ತಾರಲ್ಲ, ಅಜ್ಜಿ ಬಂದ್ಬಿಟ್ಟು ಅಷ್ಟೊಂದ್ ಸಲಿ ಕೇಳ್ತಾರೆ, ಮಾತಾಡ್ತಾರೆ, ಬಟ್ ಅವರು ರೆಸ್ಪಾಂಡ್ ಮಾಡಲ್ಲ. ಅದು ತುಂಬಾ ತುಂಬಾ ಹಾರ್ಟ್ ಟಚ್.
ನೀವೇ ಮತ್ತೆ.
ಈ ಬೇರೆಯವರೆಲ್ಲ ಮಾತಾಡ್ತಾರೆ last.
In fact Suni sir ಮಾಡಿರೋ ಸೀನು ತುಂಬಾ ಇಷ್ಟ ಆಯ್ತು ನನಗೆ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಮಜಾ ಆಯ್ತು ಅದು.
Thank you, thank you sir, thanks for coming.
Thank you sir. ಅರೇ ಸರ್, ಏನಿಲ್ಲ sir.
ತುಂಬಾ ಬಿಸಿ ಇರ್ತಾರೆ ಈಗ. ಸೊ ಇಂಥದ್ರಲ್ಲಿ ನಮ್ಗೆ ಟೈಮ್ ಕೊಟ್ಟಿರೋರಿಗೆ ತುಂಬಾ. ಆನೆ ಬಂದ್ ಸಿನಿಮಾ ನೋಡಿದ್ದು ಖುಷಿ ಆಯ್ತು.
ಅರೇ sir, thank you so much sir, thank you so much, thank you sir, thank you, thank you.
ಆನೆ ಬಂದ್. Ravi sir.
ಬರ್ತೀನಿ sir. Sure sure sure.